ಕೊಡ್ಲಿಪೇಟೆ ಸಮೀಪದ ಹ್ಯಾಂಡ್‌ಪೋಸ್ಟ್ ಮಸ್ಜಿದುನ್ನೂರ್ ಸುನ್ನಿ ಜುಮ್ಮಾ ಮಸೀದಿ ವತಿಯಿಂದ ಮೀಲಾದುನ್ನೆಬಿ ಪ್ರಯುಕ್ತ ನೂರ್ ಮಹಲ್ಲದಲ್ಲಿ ಹಮ್ಮಿಕೊಂಡಿದ್ದಂತಹ ಮದ್ರಸಾ ವಿದ್ಯಾರ್ಥಿಗಳ ಕಾರ್ಯಕ್ರಮ ಗಮನಸೆಳೆಯಿತು.
ಪ್ರವಾದಿ ಮೊಹಮ್ಮದ್ ಮುಸ್ತಫರವರ ಸಾವಿರದ ಐನೂರನೇ ಜನ್ಮದಿನದ ಅಂಗವಾಗಿ ಮದ್ರಸಾ ವಿದ್ಯಾರ್ಥಿಗಳ ವೇದಿಕೆ ಕಾರ್ಯಕ್ರಮ ಭಾನುವಾರ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಜರುಗಿತು. ಒಂದರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಸಂಭ್ರಮ ಪಟ್ಟರು. ಮಧ್ಯಾಹ್ನ ಭಾಗವಹಿಸಿದ ಎಲ್ಲರಿಗೂ ಅನ್ನದಾನದ ವ್ಯವಸ್ಥೆ ಮಾಡಲಾಗಿತ್ತು. ಸ್ಥಳೀಯ ವಿವಿಧ ಧರ್ಮೀಯರು ಇದರಲ್ಲಿ ಪಾಲ್ಗೊಂಡು ಸೌಹಾರ್ದತೆ ಮೆರೆದರು. ಸ್ಥಳೀಯ ಖ್ಯಾತ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಂಶುಪಾಲ ಗುರುಸ್ವಾಮಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಪಸಂಖ್ಯಾತ ಇಲಾಖೆಯ ಯೋಜನೆಗಳು ಮತ್ತು ತಮ್ಮ ವಸತಿ ಶಾಲೆಯ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ಕೊಡ್ಲಿಪೇಟೆ ಹನಫಿ ಸುನ್ನಿ ಜಮಿಯಾ ಮಸೀದಿಯ ಧರ್ಮಗುರುಗಳು ಹಾಗೂ ಆಡಳಿತ ಸಮಿತಿಯ ಪ್ರಮುಖರು ಭಾಗವಹಿಸಿ ಶುಭ ಹಾರೈಸಿದರು. ಸಂಜೆ ನಡೆದಂತಹ ಸಮಾರೋಪ ಸಮಾರಂಭ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣ ಮಾಡಿದ ಮಸ್ಜಿದುನ್ನೂರ್ ಧರ್ಮಗುರುಗಳಾದ ಶಾಫಿ ಫೈಜಿ ಹಾಗೂ ಪ್ರವಾದಿಯವರ ಪ್ರಕೀರ್ತನೆಯನ್ನು ಪ್ರಸ್ತುತಪಡಿಸುವವರು ಅವರ ಹೆಸರಿನಲ್ಲಿ ಅನ್ನದಾನ ಸೇರಿದಂತೆ ದಾನ ಧರ್ಮಗಳು ಪ್ರತಿಫಲಾರ್ಹವಾಗಿದೆ ಎಂದು ಅವರ ಜೀವನ ಚರಿತ್ರೆ ನಮ್ಮೆಲ್ಲರಿಗೂ ಮಾದರಿಯಾಗಿದೆ ಎಂದರು. ಮಾರ್ಕ್ ಮತ್ತು ಹಾಜರಾತಿಯಲ್ಲಿ ಅಗ್ರಸ್ಥಾನದವರಿಗೆ ಮತ್ತು ದಫ್ ಮತ್ತು ಫ್ಲವರ್ ಶೋ ಪ್ರದರ್ಶನ ನೀಡಿದ ಹಾಗೂ ವೇದಿಕೆ ಕಾರ್ಯಕ್ರಮ ನೀಡಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಆಕರ್ಷಕವಾದ ಬಹುಮಾನವನ್ನು ನೀಡಲಾಯಿತು.
ಎಜುಕೇಶನ್ ಕೊಡಲಿಕ್ಕೆ ಗಮನ ಕೊಡ್ತಾರೆ. ಜೊತೆಗೆ ಅವರ ಒಂದು ಆ, ಮಾರ್ಗದರ್ಶನದಲ್ಲಿ ನಮ್ಮ ಇಲಾಖೆಯ ನಿರ್ದೇಶಕರಾದ ಆ, ಮುಖ್ಯಸ್ಥರಾದಂತಹ ಜಿಲಾನಿ ಎ ಮೊಕಾ ಮೊಕಾಶಿ ಅಂತ ಹೇಳ್ಬಿಟ್ಟು ಅವರು ಕೂಡ ತುಂಬಾ ಆ, ಒಂದು ಮುಸಲ್ಮಾನ್ ಮಕ್ಕಳ ಒಂದು ಅಡ್ಮಿಷನ್ಗೆ, ಕ್ರಿಶ್ಚಿಯನ್ ಮಕ್ಕಳ ಅಡ್ಮಿಷನ್ಗೆ, ಹಾಗೆಯೇ ಇಪ್ಪತ್ತೈದು percent S C S O B C ಮಕ್ಕಳ ಒಂದು ಅಡ್ಮಿಷನ್ಗೆ ತುಂಬಾ ಪ್ರೋತ್ಸಾಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು.
ವೇದಿಕೆಯಲ್ಲಿ ಉಪಾಧ್ಯಕ್ಷ ಸುಲೈಮಾನ್ ಮತ್ತು ಪದಾಧಿಕಾರಿಗಳು, ಸಲಹಾ ಸಮಿತಿ ಸದಸ್ಯರು, ನೂರ್ ಸಮಿತಿಯ ಪ್ರಮುಖರು ಉಪಸ್ಥಿತರಿದ್ದರು. ಮಸ್ಜಿದ್ ಚಂದ ಸದಸ್ಯರುಗಳ ಮನೆಗಳಿಗೆ ಪ್ರತ್ಯೇಕವಾಗಿ ಸಿದ್ಧಪಡಿಸಿದ ಖಾದ್ಯಗಳನ್ನು ವಿತರಿಸಲಾಯಿತು. ಮೂರು ಮದ್ರಸಾ ವ್ಯಾಪ್ತಿಯ ಮಕ್ಕಳ ಪೋಷಕರು, ಪ್ರವಾದಿ ಪ್ರೇಮಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Hanif, T V forty six news Kannada, Kodlipete.
You are watching T V forty-six News Kannada.